ನಗರದ ಪ್ರತಿಷ್ಠಿತ ಗಂಗೋತ್ರಿ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಪುಟಾಣಿ ಮಕ್ಕಳು ರಾಧಾಕೃಷ್ಣ ವೇಷಭೂಷಣ ತೊಟ್ಟು ಸಂಭ್ರಮಿಸಿದರು. ಮುದ್ದು ಮಕ್ಕಳ ಭಾಷಣ, ಸಂಭಾಷಣೆ, ಛದ್ಮವೇಷ ಮುಂತಾದ ಕಾರ್ಯಕ್ರಮಗಳು ನೆರೆದಿದ್ದ ಪೋಷಕರ ಮನಸೂರೆಗೊಂಡವು. ಬಳಿಕ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತ ತಾಲೂಕು ವೈದ್ಯಾಧಿಕಾರಿ ಅನಿಲ್ ಕುಮಾರ್ ತೋಟದ ಮಾತನಾಡಿ, ಮುದ್ದು ಮಕ್ಕಳ ರಾಧೆ ಹಾಗೂ ಕೃಷ್ಣನ ವೇಷಧಾರಿಗಳಾಗಿ ಬಂದಾಗ ನೋಡಲು ಬಲು ಚೆಂದ. ಇಂತಹ ಕಾರ್ಯಕ್ರಮಗಳನ್ನು ಗಂಗೋತ್ರಿ ಶಾಲೆಯಲ್ಲಿ ಜನ್ಮಾಷ್ಟಮಿಯನ್ನು ಕೇವಲ ಒಂದು ಧರ್ಮಕ್ಕೆ ಸೀಮಿತವೆಂದು ನೋಡದೆ ಎಲ್ಲ ಧರ್ಮದ ಮಕ್ಕಳು ಪಾಲ್ಗೊಂಡಿದ್ದಾರೆ. ನಾವೆಲ್ಲ ಒಂದೇ ಎನ್ನುವ ಭಾವನೆಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ತುಂಬಾ ಸಂತಸದ ವಿಷಯ ಎಂದರು.
ಏನಪ್ಪ ಅಂದ್ರೆ ಪ್ರಿನ್ಸಿಪಾಲ್ ಮೇಡಮ್ ಅವರು ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಮಾಧ್ಯಮ ಮಿತ್ರರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಎಲ್ಲ ಪೋಷಕರೇ, ಈ ಕೃಷ್ಣ ಜನ್ಮಾಷ್ಟಮಿ ಯಾಕೆ ಈ ಸ್ಕೂಲಲ್ಲಿ ಈ ರೀತಿ ಸಂಭ್ರಮಾಚರಣೆಯಿಂದ ಆಚರಿಸ್ತಾರ ಅಂತಂತಂದ್ರೆ, ತಮ್ಗೆಲ್ಲ ಗೊತ್ತಿರ್ಬೋದು ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಏನು ಅಂತ ಹೇಳಿ. ಕೃಷ್ಣ ಜನ್ಮಾಷ್ಟಮಿ ಅಂತಂತಂದ್ರೆ ಕೃಷ್ಣನು ಜನ್ಮ ತಾಳಿದ ದಿನ.
ಅಂದ್ರ ಅಷ್ಟ ಅಂತಂದ್ರ ಎಂಟು. ಅಷ್ಟ ಅಂದ್ರೆ ಏನ್ರಿ? ಎಂಟು. ಅಂದ್ರೆ ಎಂಟನೇ ಅವತಾರ, ವಿಷ್ಣುವಿನ ಎಂಟನೇ ಅವತಾರವನ್ನ ನಾವೇನಪ್ಪ ಅಂತಂದ್ರ ಕೃಷ್ಣ ಅಂತೀವಿ. ಈ ಭೂಮಿ ಮೇಲೆ ವಿಷ್ಣು ಎಂಟನೇ ಅವತಾರ ತಾಳಿ ಜನ್ಮ ತಾಳಿರ್ತಾನ, ಅದಕ್ಕ ಕೃಷ್ಣ ಜನ್ಮಾಷ್ಟಮಿ ಅಂತೀವಿ. ಮತ್ತೆ ಕೃಷ್ಣ ಜನ್ಮಾಷ್ಟಮಿಯನ್ನು ಯಾಕೆ ಸ್ಕೂಲಲ್ಲಿ ಈ ರೀತಿ ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂತಂತಂದ್ರೆ ಇದಕ್ಕೂ ಕೂಡ ಒಂದು ಬಹಳ ಮಹತ್ವ ಐತೆ. ತಮ್ಗೆಲ್ಲ ಗೊತ್ತಿರ್ಬೋದು, ಕೃಷ್ಣ ಯಾವ ರೀತಿ ಅಂತಂತಂದ್ರ ಎಲ್ಲಾ ರೀತಿಯಿಂದನೂ ಅವನು ಬಹಳ ನಿಪುಣ. ಒಂದೇ ರೀತಿಯಿಂದ ಅಂತಲ್ಲ, ಮಕ್ಕಳ ಇದ್ದಾಗ ಮಕ್ಕಳ ತರ, ಅಂದ್ರ ಆ ಇದ್ರೊಳಗ ಮಕ್ಕಳದ ಈಗ ಕೃಷ್ಣನ ಒಂದು ಸ್ಟೋರಿ ನೀವು ಓದಿದಾಗ ಮಗು ಇದ್ದಾಗ ಕೃಷ್ಣ ಯಾವ ರೀತಿ ತುಂಟ ಇದ್ದ, ಯಾವ ರೀತಿಯ ಒಂದು ಏನಪ್ಪ ಅಂತಂದ್ರ ಕುಚೇಷ್ಟೆಗಳಿದ್ವು, ಅದು ಕೂಡ ಒಂದು ಏನಪ್ಪ ಅಂತಂದ್ರ ದೊಡ್ಡ ಇದೆ ಏನಪ್ಪ ಅಂತಂದ್ರ ಅದೊಂದು ದೊಡ್ಡ ಸ್ಟೋರಿನೇ. ಮತ್ತೆ ಮುಂದುವರೆದಂತ ಇದ್ರ ದಿನದೊಳಗ ಅವನ ಜೀವನ ಚರಿತ್ರೆ ಹೇಗಿತ್ತಪ್ಪ ಅಂತಂತ ಅನ್ನೋದು ಒಂದು ದೊಡ್ಡ ಏನಪ್ಪ ಅಂದ್ರ ಅವಿಸ್ಮರದ ಒಂದು ಸ್ಟೋರಿ ಕೂಡ, ಕಥೆ ಕೂಡ ಇದೆ. ಅದಕ್ಕ ಆ ಕೃಷ್ಣ ಏನಪ್ಪಾ ಅಂತಂತಂದ್ರ ಅವನ ಒಂದು ಜೀವನ ಚರಿತ್ರೆ ಮಕ್ಕಳಲ್ಲಿ ಕೂಡ ಏನಪ್ಪಾ ಅಂತಂದ್ರ ಬರ್ಲಿ, ಅದೇ ರೀತಿ ಮಕ್ಕಳು ಕೂಡ ಅವನ ತರ ನಿಪುಣತೆಯನ್ನ ಹೊಂದಲಿ ಅನ್ನೋದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳನ್ನ ಸ್ಕೂಲಲ್ಲಿ ಕೂಡ ಬರೀ ಮನರಂಜನೆಗೋಸ್ಕರ ಅಂತಲ್ಲ ಇದು, ಏನಪ್ಪಾ ಅಂದ್ರೆ ಅವನ ಒಂದು ಜೀವನ ಚರಿತ್ರೆ ಮಕ್ಕಳಿಗೆ ಕೂಡ ಅಳವಡಿಕೆ ಆಗಲಿ ಅನ್ನೋದಕ್ಕೊಂದೋಸ್ಕರ ಈ ಜನ್ಮಾಷ್ಟಮಿಗಳನ್ನ ಸ್ಕೂಲಲ್ಲಿ ಕೂಡ ಆಚರಣೆ ಮಾಡ್ತಾರ. ತಮ್ಗೆಲ್ಲ ಗೊತ್ತಿರ್ಬೋದು ಕೃಷ್ಣ ಹೆಂಗಪ್ಪ ಅಂತಂತಂದ್ರ ಈ ರೀತಿ ಯಾವ್ದಂದ್ರೆ ಎಲ್ಲಾ ರೂಪದಲ್ಲಿ ಕೂಡ ಅವನು ಬೇಡ್ಕೊಂಡ್ವಿ ಅಂತಂತಂದ್ರೆ ಎಲ್ಲಾ ರೂಪದಲ್ಲಿ ಅವನು ಸಹಾಯ ಮಾಡಂತ ದೇವರು. ಒಂದೇ ರೂಪ ಅಂತಲ್ಲ. ನಿಮ್ಗೆ ಗೊತ್ತಿರ್ ಏನಂತಂದ್ರೆ ನಾನು ಒಂದೇ ಜಾತಿಗೆ ಒಂದೇ ಧರ್ಮಕ್ಕಂತಲ್ಲ ಕೃಷ್ಣ. ನಾನು ಒಂದ್ಸಲ ಏನಪ್ಪ ಅಂದ್ರೆ ಯಾಕೆ ಇದನ್ನ ಹೇಳ್ತಿದ್ದೇನೆ ಅಂತಂತಂದ್ರ ಕೃಷ್ಣ ಯಾವ ರೀತಿ ಒಳ್ಳೆಯವನಿದ್ದ ಅದೇ ರೀತಿ ನಿಪುಣನೂ ಆಗಿದ್ದ. ಕೃಷ್ಣ ಬರೀ ಒಳ್ಳೆಯ ಅನ್ನೋದಕ್ಕಿಂತ ಎಲ್ಲ ಬೇಡಿದ್ದೆಲ್ಲ ಕೊಡೋದು ಅನ್ನೋದಕ್ಕಿಂತನೂ ಮತ್ತ ಅವ ಅದೇ ರೀತಿ ಬಹಳ ತನ್ನೆಲ್ಲಾ ಚಾಕಚಕ್ಯದೊಳಗ ನಿಪುಣನೂ ಆಗಿದ್ದ. ಅದಕ್ಕೋಸ್ಕರ ಏನಪ್ಪ ಅಂತಂದ್ರ ಕುರುಕ್ಷೇತ್ರದಲ್ಲಿ ನಿಮ್ಗೆ ಗೊತ್ತಿರ್ಬೋದು ಏನಾತು ಅಂತಂದ್ರ, ಅರ್ಜುನ ಸೋಲ್ಬೇಕು ಅಂತಂದ್ರ ಅಂದ್ರೆ ಗಾಂಡೀವನ ಇಳಿಸ್ಬಿಟ್ಟಿರ್ತಾನ ಕೌರವರ ಜೊತೆ ಯುದ್ಧ ಮಾಡ್ಬೇಕಂದಾಗ. ಅವಾಗ ಹೆಂಗಾಗಿರ್ತದಂದ್ರ ನೋಡ, ಕೃಷ್ಣ ಏನಂತಂದ್ರ ಒಂದ್ಸಲ ದುಶಾಸನ ಅವಂಗ ಹೇಳ್ತಾನಂತ, ಏನಂತಂತಂದ್ರ ಕೃಷ್ಣ ಅಂದ್ರ ತಮ್ಮ ಹತ್ತಿರದ ಇದ್ದರಿಗೂ ಅವನು ಅದೇ ರೀತಿ ಇದ್ದ, ವಿರೋಧಿಗಳಿಗೂ ಕೂಡ ಅವನು ಬೇಕಾಗಿದ್ದ. ಒಂದ್ಸಲ ದುಶಾಸನ ಏನ್ ಹೇಳ್ತಾನಪ್ಪ ಅಂತಂದ್ರ, ಕೃಷ್ಣ ನಿಂದು ಒಂದು ಅಂದ್ರ ನಿನ್ ವಿಶ್ವರೂಪ ನಾನು ನೋಡ್ಬೇಕು ಅಂತಂದು ಕೇಳಿಕೊಂಡಿರ್ತಾನ. ಅದಕ್ಕ ಒಂದ್ ಏನಾಗತ್ತ, ಕುರುಕ್ಷೇತ್ರದೊಳಗ ಅರ್ಜುನ ಏನ್ ಮಾಡ್ತಿರ್ತಾನಂತ ಇನ್ನೇನ್ ಸೋಲ್ತೀನಿ ಅಂತೇಳಿ ಗಾಂಡೀವ ಇಳಿಸಿರ್ತಾನ. ಅವಾಗ ಕೃಷ್ಣ ಏನ್ ಮಾಡ್ತಾನಪ್ಪ ಅಂತಂದ್ರ ಅನೇಕ ಅವನ ಅಂದ್ರ ಪ್ರೋತ್ಸಾಹ ಕೊಡಂತ ಏನಪ್ಪ ಅಂತಂದ್ರ ಅವನು ಪ್ರೋತ್ಸಾಹಿಸಿ ಅವನ್ ಏನ್ ಮಾಡ್ತಾನ, ಮತ್ತೆ ಹೊಳ್ಳಿ ಯುದ್ಧಕ್ಕೆ ರೆಡಿ ಮಾಡಿ ಕೌರವರನ್ನಪ್ಪ ಅಂತಂದ್ರ ಸೋಲಂಗ್ ಮಾಡ್ತಾನ. ಆ ಟೈಮ್ನಾಗ ದುಶಾಸನಗೂ ಕೂಡ ತನ್ನ ತನ್ನ ವಿಶ್ವರೂಪವನ್ನ ತೋರಿಸಿರ್ತಾನ. ಅದಕ್ಕ ಯಾಕೆ ಈ ಕೃಷ್ಣ ಜನ್ಮಾಷ್ಟಮಿನ ಈಗ ಆಚರಣೆ ಮಾಡ್ಕೊಂತ ಏನಪ್ಪ ಅಂದ್ರ, ಎಲ್ಲ ಇವನ್ ಇವತ್ತಿಗೂ ಕೂಡ ಕೃಷ್ಣ ಏನಪ್ಪ ಅಂದ್ರ ಜೀವಂತ ಅದಾನ ಅನ್ನೋದಕ್ಕೆ ಈಗ ಏನಪ್ಪ ಸಾಕ್ಷಿ ಅಂತಂತಂದ್ರ, ನಾವೆಲ್ಲ ಏನ್ ಬೇಡ್ಕೊಂಡ್ರು ಕೂಡ ಅವು ಎಲ್ಲಾ ರೂಪದಾಗೂ ಬಂದು ನಮಗ ಒಳ್ಳೇದನ್ನ ಮಾಡ್ತಿರ್ತಾನ. ಅದಕ್ಕ ಇಂಥ ಕಾರ್ಯಕ್ರಮಗಳನ್ನ ನಾವು ಏನಪ್ಪ ಅಂದ್ರೆ ಆಚರಿಸ್ತೀವಿ. ಅದಕ್ಕೂ ಕೂಡ ಈ ಭಗವದ್ಗೀತೆ ಒಳಗೆ ಏನೇನ್ ಇರ್ತಾವಲ್ಲ ಅಂತ ಎಲ್ಲವನ್ನ ಏನಪ್ಪ ಅಂದ್ರ ಅವನ ಚರಿತ್ರೆಯನ್ನ ಮಕ್ಕಳಿಗೆ ಕೂಡ ನೀವು ಹೇಳೋದ್ ಮೂಲಕ ಅವನ ಒಂದು ಜೀವನ ಚರಿತ್ರೆಯನ್ನ ಮಕ್ಕಳಲ್ಲಿ ಅಳವಡಿಸ್ಕೊಳಕ ನೀವು ಏನಪ್ಪ ಅಂತಾರ ಸಹಕಾರ ಕೊಡ್ಬೇಕಂತ ಹೇಳಿ ನಾನು ಕರೆದು ಒಂದೆರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಒಂದೆರಡು ಮಾತು ಮುಗಿಸ್ತೀನಿ. Thank you.
ಬಳಿಕ ಉಪನ್ಯಾಸಕ ಬಿಕೆ ಮಾದಿ ಮಾತನಾಡಿ, ಶಾಲೆಯಲ್ಲಿನ ನರ್ಸರಿ, ಎಲ್ಕೆಜಿ, ಯುಕೆಜಿ ಮುದ್ದು ಮಕ್ಕಳು ಶ್ರೀಕೃಷ್ಣ ರಾಧೆಯರ ವೇಷಭೂಷಣವನ್ನು ತೊಟ್ಟು ಕಣ್ಮನ ಸೆಳೆದಿದ್ದಾರೆ. ಇವರನ್ನು ನೋಡುತ್ತಿದ್ದರೆ ಪಾಲಕರು ದಿಲ್ಖುಷ್ ಆಗುವುದಂತೂ ಖಂಡಿತ. ತುಂಟ ಕೃಷ್ಣನಿಗೆ ಪುಟಾಣಿ ರಾಧೆಯರು ಸಾಥ್ ನೀಡಿದ್ದು ಅಸಲಿ ಕೃಷ್ಣ ರಾಧೆಯರನ್ನ ನೋಡಿದಂತೆ ಭಾಸವಾಗುತ್ತದೆ. ಮಕ್ಕಳೊಂದಿಗೆ ಮೊಸರು ಮಡಿಕೆ ಹೊಡೆಯುವ ಕಾರ್ಯಕ್ರಮ ನೋಡುತ್ತಿದ್ದರೆ ಇತಿಹಾಸವನ್ನ ನೆನಪಿಸುವಂತೆ ಕಾಣುತ್ತಿದೆ ಎಂದರು.
ಭಗವಾನ್ ಶ್ರೀಕೃಷ್ಣ ಈ ಭೂಮಿಯ ಮೇಲೆ ಅವತಾರವೆತ್ತಿ ಸರಿಸುಮಾರು 5250 ಕಳೆದಿದೆ. 51ರ ಆಚರಣೆಯಲ್ಲಿ ನಾವಿದ್ದೇವೆ. ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷನ ವಹಿಸಿಕೊಂಡಿರುವಂತಹ ನಮ್ಮ ಹೆಮ್ಮೆಯ ಸಂಸ್ಥೆಯ ಕಾರ್ಯದರ್ಶಿಗಳೇ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಸಾಧನೆ ಬೆಳಗಿದೆ ಪರಿಶ್ರಮ ದ್ರವ್ಯಂ ಎಂಬಂತೆ ವೇದಿಕೆಯನ್ನು ಅಲಂಕರಿಸಿರುವಂತಹ ಇಂದಿನ ಮುಖ್ಯ ಅತಿಥಿಗಳೇ, ಚಿನ್ನವು ಕಣ್ಮನವನ್ನೇ ಸೆಳೆಯುತ್ತದೆ ನಿಜ, ಆದರೆ ಅದಕ್ಕಾಗಿ ರಾಶಿಗಟ್ಟಲೆ ಅದಿರನ್ನ ಶೋಧಿಸಿ ಸಂಸ್ಕರಿಸುವಂತಹ ಶ್ರಮವಿರುತ್ತದೆ. ಬದುಕು ಸಹ ಹಾಗೆ, ಸಾಧನೆ ಪ್ರಸಿದ್ಧಿ ಎಲ್ಲವೂ ಸುಮ್ಮನೆ ಬರುವುದಿಲ್ಲ. ಅದಕ್ಕಾಗಿ ತಕ್ಕ ಪರಿಶ್ರಮ ಪಡಲೇಬೇಕು ಅನ್ನೋದನ್ನ ನಮ್ಮೆಲ್ಲರಿಗೂ ಹೇಳ್ತಕ್ಕಂಥ ನಮ್ಮ ಹೆಮ್ಮೆಯ ಸಂಸ್ಥೆಯ ಉಪಾಧ್ಯಕ್ಷರೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ನವನೀತ ಈಗಾಗಲೇ ನಮ್ಮ ಕಳ್ಳ ಕೃಷ್ಣಂದಿರು ರಾಧೆಯರು ಒಡಗೂಡಿ ಆ ಬೆಣ್ಣೆಯ ಗಡಿಗೆಯನ್ನ ಒಡೆದಿದ್ದಾರೆ. ಈ ಗಂಗೋತ್ರಿ ಪಬ್ಲಿಕ್ ಶಾಲೆಯಲ್ಲಿ ಅದರದೇ ಈಗ ಸಂಗೀತ. ಶ್ರೀಕೃಷ್ಣನ ಹೆಸರೇ ನಮಗೆಲ್ಲ ಪುಳಕಿತ, ನಮ್ಮೆಲ್ಲರಿಗೂ ಆತ ಪುಣ್ಯವಂತ. ಬಹುಶಃ ಶ್ರೀಕೃಷ್ಣನ ಕಡೆಯ ಸಂದೇಶದ ಎರಡು ಮಾತುಗಳನ್ನು ಮಾತ್ರ ನಾನು ಮಾತಾಡ್ತೇನೆ, ಅಷ್ಟಕ್ಕೆ ಮಾತ್ರ ನನಗೆ ಸಮಯ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಮಾನ್ಯ ಮುಖ್ಯ ಅತಿಥಿಗಳು ಹೇಳಿದ ಹಾಗೆ ಇಡೀ ಮಹಾಭಾರತದ 18 ಪರ್ವದ ಪ್ರತಿ ಅಕ್ಷರದಲ್ಲೂ ಕೃಷ್ಣನ ಅವತಾರದ ಪ್ರತಿಯೊಂದು ಆ ಸಂದೇಶಗಳನ್ನ ನಾವು ನೋಡ್ತೇವೆ. ಅದರಲ್ಲೂ ವಿಶೇಷವಾಗಿ ವ್ಯಾಸ ಮಹರ್ಷಿಗಳು 18 ಮಹಾಪುರಾಣಗಳನ್ನ, 18 ಉಪಪುರಾಣಗಳನ್ನ, ವೇದ, ವೇದಾಂಗ, ಉಪನಿಷತ್ತು, ಅರಣ್ಯಕಗಳು, ಬ್ರಾಹ್ಮಣಕಗಳು ಇವೆಲ್ಲವನ್ನ ಸೃಷ್ಟಿ ಮಾಡುವ ಪೂರ್ವದಲ್ಲಿ ಸಹಸ್ರಾಕ್ಷರದ ಪ್ರತಿಮೆಯಾಗಿರ್ತಕ್ಕಂತಹ ಓಂಕಾರವನ್ನ, ಓಂ ಅನ್ನುವಂತಹ ಅಕ್ಷರವನ್ನ ಬರೀತಾರೆ. ಆ ಓಮಿನಲ್ಲೇನೆ ಅ ಉಮ ಅನ್ನುವಂತಹ ಮೂರು ಅಕ್ಷರ ಇದೆ. ಅ ಉಮ ಅಂದ್ರೆ ಅಜನ ರೂಪಿಂದ ಸೃಜಿಸುವೆ ಉದ್ಧರಿಸುವೆ ಕೃಷ್ಣ ಧ್ವಜವ. ಹಾಗಾದ್ರೆ ನಾನು ಏನೇ ಹೇಳ್ತಾ ಇದ್ದೇನೆಂದ್ರೂ ಕೂಡ ಅದು ಭಗವಾನ್ ಕೃಷ್ಣನ ಬಗ್ಗೆನೇ ಅನ್ನೋದನ್ನ ವ್ಯಾಸರು ಹೇಳಿದ ಹಾಗೆ, ಆ ನಂತರ ಗದುಗಿನ ನಾರಾಯಣಪ್ಪ ವ್ಯಾಸ ಮಹರ್ಷಿಗಳು ಬರೆದಂತಹ ಆ ಒಂದು ಸಂಸ್ಕೃತದ ಕಾವ್ಯವನ್ನ ನಾನು ಕನ್ನಡದಲ್ಲಿ ರನ್ನಗನ್ನಡಿಯಾಗಿ ಸೆರೆ ಹಿಡಿದಿದ್ದೇನೆ, ನಾನು ಆ ವ್ಯಾಸನಿಗಿಂತ ಕಡಿಮೆ ಅನ್ನುವಂತಹ ದಿಶೆಯಲ್ಲಿ ಕುಮಾರವ್ಯಾಸ ಅನ್ನುವಂತಹ ಹೆಸರನ್ನ ಇಟ್ಟುಕೊಂಡು ಗದುಗಿನ ಭಾರತ ಅಂತೇಳಿ ಬರೀತಾನೆ. ಅದನ್ನ ಕೃಷ್ಣ ಚರಿತ್ರೆ ಅಂತ ಕರಿತೇವೆ. ಅದರ ಮೊದಲನೇ ಸಾಲಿನಲ್ಲಿ ಹೇಳ್ತಾನೆ, ಮಹಾಕಪಟ ಸೂತ್ರಧಾರನಲೇ ನೀ ಕೃಷ್ಣ ಅಂತ. ಅವ ಎಂತೆಂತಹ ಕಪಟಗಳನ್ನ ಮಾಡಿದ ಅನ್ನೋದನ್ನ ಬಹುಶಃ ಬಾಲಲೀಲೆಯಲ್ಲಿ ಹೇಳೋದಾದ್ರೆ ಸರಿಸುಮಾರು. ಅದಕ್ಕಾಗಿನೇ ಪುರಾಣ ಪ್ರವಚನಗಳು ನಡೀತವೆ. ಸುದೀರ್ಘವಾಗಿ ವರ್ಷದುದ್ದಕ್ಕೂ ನಾವು ಆ ಕೃಷ್ಣನನ್ನ ನೆನೆಯುತ್ತಾನೆ ಇರಬೇಕಾಗ್ತದೆ. ಈಗಾಗಲೇ ಮುಖ್ಯ ಅತಿಥಿಗಳು ಹೇಳಿದ್ದಾರೆ, ಯಾರು ನೆನೆದವರ ಮನದಲ್ಲಿ ಆ ಭಗವಾನ್ ಕೃಷ್ಣ, ಆ ಯಾರು ನೆನೀತಾರೋ ಅವರ ಮನದಲ್ಲಿ ಆ ಒಂದು ಆಕೃತಿಯಲ್ಲಿ ಗೋಚರಿಸಿ ಸಹಾಯ ಮಾಡ್ತಾ ಇದ್ದಾನೆ ಅನ್ನುವಂತಹ ದಿಶೆಯಲ್ಲಿ ತಮ್ಮ ಅನುಭವದ ನುಡಿಯನ್ನ ಹೇಳಿದ್ದಾರೆ. ಅದಕ್ಕೆ ತೋಸು ಶ್ಯಾಮರಾಯರು ಬರೆದಿರತಕ್ಕಂತಹ ಕೃಷ್ಣನ ಕಡೆಯ ಸಂದೇಶದ ಕೆಲವು ಮಾತುಗಳನ್ನ ಮೆಲುಕು ಹಾಕೋದಾದ್ರೆ, ಜೀವನದಲ್ಲಿ ಬಂದದ್ದೆಲ್ಲವನ್ನ ಬಂದಂತೆ ಸ್ವೀಕರಿಸು, ಬದುಕೊಂದು ಹೋರಾಟ, ಈ ಹೋರಾಟದಲ್ಲಿ ನಮ್ಮ ಪಾಲಿನ ಕರ್ತವ್ಯವನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಇಷ್ಟು ಈ ಕಡೆಯ ಸಂದೇಶದಲ್ಲಿ, ಕೃಷ್ಣನ ಕಡೆಯ ಸಂದೇಶದಲ್ಲಿ ನಮಗೆ ಯಾರ್ಯಾರಿಗೆ ಯಾವ್ಯಾವ ಕೆಲಸ ಬಂದಿದೆಯೋ ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಸಹನಾ ಮತ್ತಿಕಟ್ಟಿ, ಉಪಾಧ್ಯಕ್ಷರಾದ ಅವಿನಾಶ್ ಮತ್ತಿಕಟ್ಟಿ, ಮುಖ್ಯ ಶಿಕ್ಷಕಿ ಸರಸ್ವತಿ ಬುಟ್ಟಣ್ಣವರ್, ರೋಷನಾ ಮನಿಕ್ಬಾಗ್, ಮೇಘಾ ನಲ್ವತ್ವಾಡ್, ಮಂಜುಳಾ ಜಂತ್ಲಿ, ಕೀರ್ತಿ ಹೆಗ್ಗನ್ನವರ್, ಉಮಾ ಸಂಗ್ನಾಳ್, ಸವಿತಾ ಕಡಬಲ್ಕಟ್ಟಿ, ನಿರ್ಮಲಾ ಬಡಿಗೇರ್, ರೋಹಿಣಿ ಚೋಳಿನ್, ನಿವೇದಿತಾ ಹಿರೇಮಠ್, ಅರ್ಚನಾ ನಾಗರಾಳ್, ಶ್ರುತಿ ಮಂಗಳೂರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.